ಹೆಣ್ಣು ಬಂದು ಕುಳಿತ ಕಾಣಿ. ಬಂದ ಕಾಣಿ ಬಂದ ಕಾಣಿ ಡೊಂಬರ ರಾಣಿ, ಚಂದ ಗೊಂಬೆ ಹೆಣ್ಣು ಬಂದು ಕುಳಿತ ಕಾಣಿ. ಕಣೆಯ ನೇರಿ ನವಿಲಿನಂತೆ ಕುಣಿತಾಳ್ ಪೋರಿ, ಕಣೆಯ ನೇರಿ ನವಿಲಿನಂತೆ ಕುಣಿತ ಪೋರಿ. ಕಣ್ಣ ಮನವ ಸೂರೆ ಗೊಂಬ ಕೇಳಿ ಚುಕ್ಕಿನ ರಾಣಿ, ಕಣ್ಣ ಮನವ ಸೂರೆ ಗೊಂಬ ಕಾಣಿ ಚುಕ್ಕಿನ ರಾಣಿ. ಬಂದ ಕಾಣಿ ಬಂದ ಕಾಣಿ ಡೊಂಬರ ರಾಣಿ, ಚಂದ ಗೊಂಬೆ ಹೆಣ್ಣು ಬಂದು ಕುಣಿತ ಕಾಣಿ. ಚುಕ್ಕಿನ ರಾಣಿ ಡೊಂಬರ ರಾಣಿ ಚುಕ್ಕಿನ ರಾಣಿ.
ಯಪ್ಪ,
ಮಗ
ಎದಕ್ಕ ಕರ್ತಿ ನನ್ನ?
ಇಲ್ಲ, ನಿನ್ನ ನೋಡ್ಬೇಕಂತ ಹೇಳಿ ಹೇಳ್ರು, ಅದಕ್ಕೆ ಕರ್ತೀನಿ ಅವ್ವ.
ಈ ಟೀಟ್ ಮಂದಿ ಬಂದಾರ, ಏನಾರು ಬರೀ ನೋಡ್ಕೊಂಡು ಹೋಗ್ತಾರ, ನಮ್ಗೆ ಏನಾದ್ರು ಕೊಡ್ತಾರೇನ?
ಆ ಏನು ಕೊಡು ನಿರೀಕ್ಷೆ ಇಲ್ಲ.
ಭಾಷೆ ಒಂದು ಬೇರೆ. ಆ ಇವನು ಪರಿಚಯ ಇಲ್ವಾ ನಿನಗೆ?
ಆ ಕಂಡಿನಿ ಕಂಡಿನಿ, ಕೋಡಿ ಹಬ್ಬದಾಗ ಕಂಡಿನಿ.
ಹಾ, ದೊಡ್ಡಿರಾಯ.
ಹಾ, ದೇವ್ರ ರಥೋತ್ಸವ ಹೋದ. ಏ, ಇನ್ನೊಬ್ರು ಇಲ್ಲ ಸರ? ಇನ್ನೊಬ್ರ ಯಾರದ ನನಗೂ ಐತಲ್ಲ ಯಾರದು? ಆ ನಿನ್ನೊಟ್ಟಿಗೆ ಇನ್ನೊಬ್ರು ಬರ್ತಾರಲ್ಲ.
ಅಲ್ಲಿ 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 ಅಲ್ಲಿ
ಏ,
ಕೀಲ್ ಕುದುರೆ ಅವರು.
ಇವ್ರೇನಾ?
ಇವರೇ ಇವರೇ.
ಏ, ಯಾರಿವ್ರ?
ಅವರ ಕೋಟೇಶ್ವರದ ಹಬ್ಬದಲ್ಲಿ ಶಿವಾಜಿ ಪಾತ್ರ ಅವರದ್ದೇ ಕೀಲ್ ಕುದುರೆ.
ಓಹೋ, ಎದಕ್ ಬಂದಿರಿ ಇವರೆಲ್ಲ?
ನಮಗೊಂದು ಕೋಡಿ ಹಬ್ಬ ನೆನಪಾದದ್ದು ಸಾಕು ಅವರಿಗೆ.
ಓ, ನನಗೆ ನಮ್ಮ ಪರಿಚಯ.
ಏ, ನಮ್ ಡೊಮ್ರಾಡ್ ತಂಡಕ್ಕೆ ಸೇರ್ತಾರೇನಾ?
ಅಯ್ಯೋ,
ಏ ಅಪ್ಪ, ಯಾವ್ದಾರು ಮಾಡ್ಲಿಯೋ ಹಗ್ಗದ ಮೇಲೆ ಇವ್ರು ನಡೆಯೋದು ಬೇಡ.
ಯಾಕವ್ವ?
ಎಲ್ಲಾದ್ರೂ ಹಗ್ಗದ ಮೇಲೆ ನಡೆದ್ರೆ ಹಗ್ಗ ಉಳ್ದೈತೇನ?
ಆ ಹಗ್ಗುವೆ ತುಂಡಾಕತ್ತಾಯ್ತು.
ಹಗ್ಗಲ್ಲ, ಕಂಬವೇ ಹೋಗ್ತದೆ.
ಹಾಗಾದ್ರೆ ನಿಮ್ಮಲ್ಲಿ ಹಗ್ಗದ ಮೇಲೆ ನಡೆಯುವವರು ಯಾರು?
ನಮ್ ನಾವು ನಮ್ಮ ದೊಡ್ಡಪ್ಪನ ಮಗ ಸಂತು, ಅವ್ನು ಉಳ್ಕಿದ್ದವ.
ಹಾ,
ಇವಳಲ್ವಾ?
ನಾ ಕತ್ತಿ ಬಾಯಿಗೆ ನಡಿತೀನಿ.
ಇವಳು ಹಗ್ಗದ ಮೇಲೆ ನಡೀತಾಳೆ ಗೊತ್ತಾರೆ, ಇವ್ರು ಮತ್ತೆ ಏನಿಲ್ಲ.
ಏ ಅವಳೇ
ಅಯ್ಯೇ,
ಅಷ್ಟೇ ದಪ್ಪ, ಅದೇ ಕಣ್ಣು, ಅದೇ ಮೂಗು, ಅದೇ ಕೆನ್ನೆ. ಅಯ್ಯೋ, ಅಡಿಯಿಂದ ಮುಡಿಯವರೆಗೆ ಅವಳೇ ಅವಳು.
ಹೌದು
ದಾವಣೆ ಮೇಲೆ ಎದಕ್ ಹಂಗ್ ಕಾಣ್ತಿ? ಹೆಣ್ಮಕ್ಳನ್ನ ಕಂಡಿಲ್ಲೇನ? ಯಪ್ಪ, ಕಾಣೋದು ಕಾಣೋದು.
ಇವಳು ಪಂಚಮಿ.
ನನ್ನ ಮಗಳ.
ಅಯ್ಯೋ, ನಿನ್ನ ಮುಖದಲ್ಲಿ ರಾಜ ಲಕ್ಷಣ ಎದ್ದು ಕುಣಿತ ಉಂಟಲ್ಲೇ.
ಹೌದು.
ಯಪ್ಪ, ಏನಂದವ?
ನಿನ್ನ ಮುಖದಲ್ಲ ರಾಜಲಕ್ಷಣ ಎದ್ದು ಕುಣಿತೈತಂತ.
ಏಯ್, ನನ್ನ ಅಪ್ಪನ ಮೇಲೆ ಬೇಕಾದ್ರೆ ಅನುಮಾನ ಮಾಡ, ನನ್ನ ಅಮ್ಮನ ಮೇಲೆ ಅನುಮಾನ ಮಾಡಿದ್ರೆ ಎಡೆ ಮೇಲೆ.
ಓ, ಈ ಸಮ
ಏನಂದವ? ನನ್ನ ಮುಖದ ಮೇಲೆ ರಾಜಲಕ್ಷಣ ಉಂಟು ಅಂತಂದ್ರ ನಾ ನಿನ್ಗೆ ಹುಟ್ಟಿದ್ದಲ್ಲ.
ನೀ ನಂಗ
ಆದ್ರೆ ಅವ ಹೇಳುದ ಹಂಗಲ್ಲ, ನೀನ್ ಹಂಗ ಹುಟ್ಟಿದಲ್ಲ ಅಂತಾನ.
ಏನ್ ಮಾತಾಡಕತ್ತಿ ಮಂಗಿ ನನ್ನ ಮಗನ? ಏನು ನನ್ನ ಮೇಲೆ ಅನುಮಾನ ಪಡಕತ್ತಿ? ಏನ ಏನ್ ಆಗತ್ತಂದ್ರೆ ನಾನೇನು ಹಾಗೆಲ್ಲ ಮಾಡ್ಕೊಂಡು ನಿನ್ನ
ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು ಇದಕ್ಕೆ ಇದಕ್ಕೆ ಯಾರ ಹಾಸ್ಕೊಳ್ಳಿಕ್ಕೆ?
ಅಲ್ಲ ಅಲ್ಲ ಅಲ್ಲ, ಜನ ಜನ ಹಾಗೆ ಹಾಗೆ ಹೇಳಿದ್ದಲ್ಲ.
ಮತ್ತೇನೇನಂದ್ರ ಹಾಗಾದ್ರೆ ಒಂದು ಮಗಿನ ನೋಡಿ, ಅಪ್ಪನಂಗಿಲ್ಲ ಅಮ್ಮನಂಗಿಲ್ಲ, ಅವ್ರ ಕಣ್ಣಗಿದ್ದಾರ ಇವ್ರ ಕಣ್ಣಗಿದ್ದಾರ ಅಂದ್ರೆ ಏನಂತ? ಆ ಬ್ಯಾಡದೆ ಇದ್ದಾಗ ಮಾಡಿ ಹುಟ್ಟದಾರಂತ ಅರ್ಥ.
C C C C
ಅನುಮಾನ ಬಂದೈತಿ ನನಗ.
ಓ, ಹಾಗೆ ಹೇಳಿದ್ದಲ್ಲ.
ಯಾರ ಇವನ?
ನನ್ನಪ್ಪ.
ಈ ಈ ಮನಸ್ಸ ನಿನ್ನ ಅಪ್ಪ ಅದಾನ, ನೀನ್ ಅವನ ಮಗ ಅದಿ.
ನೋಡಿ, ಇವತ್ತು ಯಾರು ಒಂದು ಅನುಮಾನ ಪಡ್ಲಿಲ್ಲ.
ಅರಳಿ ಮರದಂಗ ಹುಟ್ಟೋ ಕಾಯಿ ಹೆಂಗದಾನೆ,
ಇವರು ಆರು ಮರ.
ಬಳ್ಳಿ ಮೇಲೆ ಹುಟ್ಟಂಗ ಕುಂಬಳಕಾಯಿ ಹೆಂಗಿದ್ದಾನ, ಹೆಂಗ್ ಜೋಡಿ ಮಾಡಿದ್ರ.
ತುಳಸಿ ಗಿಡದಾಗ ಹಲಸಿನ ಹಣ್ಣಾದಾಗ ಆತು.
ಮಾವಿನಕಾಯಿ ಕೊರಟು ಸಣ್ಣದು, ಮಾವಿನ ಮರ.
ಏನಾಗ್ಬೇಕಾ ಈಗ?
ಅವ್ರು ಹೇಳಿದ್ದು ರಾಜನ ಯೋಗ ಉಂಟು ಅಂತ ಹಾಗೆ ಹೇಳಿದ್ದಲ್ಲ.
ರಾಜನಿಗೆ ಹುಟ್ಟಿದವಳು ಅಂತ ಹೇಳಿದಲ್ವೇ?
ಅಲ್ಲ,
ನಿನಗೆ ರಾಜಯೋಗ ಉಂಟು, ಮಹಾರಾಣಿ ಆಗುವ ಯೋಗ ಉಂಟು ಅಂತ ಹೇಳಿದ್ದು.
ನನ್ನ ಮುಖದಾಗ
ನಿನ್ನ ಮುಖದಲ್ಲಿ ಒಂದು
ಆ ಕಳೆ ಕಳೆ ಉಂಟು,
ಲಕ್ಷಣ ಇದೆ,
ಕಳೆ ಉಂಟು, ಕಳೆ ಉಂಟು.
ಕಳೆ
ನೀನ್ ನೀನ್ ನನ್ನೊಟ್ಟಿಗೆ ಬಂದ್ರೆ ನಿನ್ನನ್ನ ರಾಣಿ ರಾಣಿ ಮಾಡ್ತೇನೆ, ರಾಣಿ ಮಹಾರಾಣಿ ಮಾಡ್ತೇನೆ.
ರಾಣಿ. ಯಪ್ಪ ಏನಾತ?
ಅದ ನಮ್ಮವ್ರು ಯಾರೋ ಹೊಡ್ಕೊಳಕತ್ತಾರ, ಎಲ್ಲ ಪರಮಾತ್ಮನ ಮಹಿಮ.
ನಮ್ ತಂಡ ಉಂಟಂತ ಹತ್ರ ಅದಾಗ್ಬೇಕಲ್ಲ, ನಾಳೆ ಸುದ್ದಿ ಆಗ್ಬೇಕಾದಲ್ಲ ಆಗೋದಿಲ್ಲ. ಏನಾಗ್ಬೇಕಾ ಈಗ?
ನಿನ್ನನ್ನು ಕರ್ಕೊಂಡು ಹೋಗಿ ಮಹಾರಾಣಿ ಮಹಾರಾಣಿ ಮಾಡ್ತೇನೆ, ಬರ್ತೀಯ ನನ್ನ ಜೊತೆ?
ಹಾ ನಾವ ಬೇಡ.
ಬೇಡಪ್ಪ ನಮ್ಗಿವ್ರ ಸಾವಾಸು, ಬೇಡಪ್ಪ ನಮ್ಗಿವ್ರ ಸಾವಾಸು, ನಾವು ಮಾಡುವ ಕಾಯಕವೇ ಸಂತೋಷು, ನಾವು ಮಾಡುವ ಕಾಯಕವೇ ಸಂತೋಷು. ಸಗ್ಗವ ತೋರ್ವರು ಮಾತಲ್ಲಿ, ಸಗ್ಗವ ತೋರ್ವರು ಮಾತಲ್ಲಿ, ನಮ್ಮ ಬಗ್ಗಿಸಿಕೊಲ್ದ ಗುಟ್ಟಲ್ಲಿ, ನಮ್ಮ ಬಗ್ಗಿಸಿಕೊಲ್ದ ಗುಟ್ಟಲ್ಲಿ. ಬೇಡಪ್ಪ ನಮ್ಗಿವ್ರ ಸಹವಾಸು, ನಾವು ಮಾಡುವ ಕಾಯಕವೇ ಸಂತೋಷು.
ಹಾಗೆ ಹಾಗೆ
ಹೌದು, ಎಲ್ಲ ಓಡಾಟ ಹೆಜ್ಜೆ ಎಲ್ಲ ಹಾಗೆ.
ಯಾವ್ದು ಹಾಗೆ?
ಅದೇ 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 ಅಚ್ಚು ತೆಗೆದಾಗೆ.
ಯಾವ್ದಚ್ಚ
ಯಾವ್ದಲ್ಲ, ಯಾರದೋ ನೆನಪಾಯ್ತು ಅದು ಕೇಳಿ.
ಯಪ್ಪ? ಯಾರ ಸಹವಾಸ ಆದ್ರೆ ಬೇಕಾ? ನಮ್ಗೆ ಊರ್ ಮಂದಿ ಸಹವಾಸ ಬೇಡ. ಅದರಲ್ಲಿ ದೊಡ್ಡವ್ರ ಮನೆ ಸಹವಾಸ ಬ್ಯಾಡೋ ಬೇಡ.
ಬೇಡ.
ಎದಕ್ಕ?
ಎದಕ್ಕಮ್ಮ?
ಅವ್ರಿಗೆ ಉಪಕಾರ ಬೇಕು ಅಂತಾದ್ರ ನಮ್ ಕಾಲ್ ಹಿಡಿತಾರ, ಆದ್ಮೇಲ
ಹಾ, ಹೌದು, ನಮ್ಮ ಕಾಲು ಹಿಡ್ಕೊಂಡು ನೆಲಕ್ಕೆ ಬಡಿಯಕತ್ತಾರ.
ಆ ಬಗ್ಸಿ ಬಗ್ಸಿ ಬೆನ್ ಮೇಲೆ ಗುತ್ತಾರ.
ಹಾ, ಒಗ್ಗಸ್ಕೊಂಡ್ ಬಡಿಯಕತ್ತಾರ ಬಣ್ಣ.
ಹೌದೇನಾ?
ಅಲ್ಲ, ಈ ಮುಖ ನೋಡಿದ್ರೆ ಹಾಗೆ ಕಾಣ್ತದ ನಿಮ್ಗೆ?
ಏ ನಿನ್ ಮುಖ ನೋಡಿದ್ರ ನೀ ಹೊಡಿಯಂಗಿಲ್ಲಪ್ಪ, ನೀನೇ ತಿನ್ನಂಗಿಲ್ಲ.
ಪಾಪದವರು ಒಳ್ಳೆಯವರು. ಇದು ಮರ್ಯಾದೆ ಹೋಯ್ತಾ?
ಆದರ ನಿಮ್ಮ ಅರಮನೆಯವರು ಬುದ್ಧಿ ಹೇಳಕತ್ತೀನಿ, ಬೇಡ ನಮಗಿದೆ ಸಾಕು, ನಾವು ಡೊಂಬರಾಟ ಮಾಡ್ತೀವಿ, ನಾವು ಕೂಳ್ ತಿಂತೀವಿ.
ನೀ ಹೆದರಬೇಡವೆ.
ಸುಮ್ಮನಿಲ್ದಿದ್ರ ಮಗನ ಈ ಕೋಲಿನ ಬಾಯಿ ಬರ್ತಾ ಇತ್ತು.
ನೀನು ಮೊನ್ನೆ ಕೋಟೇಶ್ವರ ಹಬ್ಬದಂಗೆ ಕಂಡಿ ನೀನು.
ಆ ದಿವಸವೇ ಬೀಳ್ಬೇಕಾಗಿತ್ತು.
ಆ ದಿವಸ ಬೀಳ್ತಿತ್ತ.
ಆ, ಈ ಪಂಚಮಿ, ನೀ ಹೆದರುವುದು ಬೇಡವೇ?
ಓ
ಈಗ ಕರ್ಕೊಂಡು ಹೋಗುವುದು ನಾನಲ್ವಾ?
ಹಾ,
ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನಿನಗೆ ಅರಮನೆಯಲ್ಲಿ ಏನೂ ತೊಂದರೆ ಆಗದೆ ಇದ್ದ ಹಾಗೆ ನೋಡಿಕೊಳ್ಳುವ ಹೊಣೆಗಾರಿಕೆ ನನ್ನದು.
ಮತ್ತೆ ಈ ಒಂದು ಡೊಂಬ್ರ ಆಟ ನಿಮಗೆ
ಯಾರ ಮ್ಯಾಲ್ ಕಾಣೆ?
ನನ್ ನಿನ್ನ ಮೇಲೆ ಆಣೆ.
ನೀ ನಂಗೆ ಹುಟ್ಟದನೇನ?
ಥೂ.
ನಿನ್ನ ಅಪ್ಪ ಇಲ್ಲಿ ಇಲ್ಲೇನ? ಈ ಈ ಮನಸ್ಸಿಗೆ ಉಸಿರಾಟ ಇಲ್ಲೇನ?
ಉಸಿರಾಟ ಉಂಟು,
ಆ ಆ ಮನಸ್ಸಿನ ತಲೆ ಮೇಲೆ ಕೈ ಇಟ್ಟೇಳ
ಅದು ಇಟ್ಟಿಟ್ಟು ಸಾಕಾಗಿದೆ ನನಗೆ.
ಇಟ್ಟಿಟ್ಟು ಕೂದಲೇ ಇಲ್ಲ ಮಾಡಿದ್ದಾನೆ.
ಹಂಗೇನ?
ಹಾ.
ನಿನ್ ಮೇಲೆ ಹಣೆ ಎಲ್ಲ ಮುಗಿತೇನ?
ಈಗ ಅವ್ರ ಆಣೆ ಕೊಟ್ರೆ ಯಾರು ನಂಬುದೇ ಇಲ್ಲ ನನ್ನನ್ನ.
ನಿಂಗೆ ಚಲಾವಣೆ ಇಲ್ಲೇನ?
ಈಗ ಬಂದು ಹೋಗುವುದು ಅಷ್ಟೇ.
ಹಂಗಾದ್ರೆ
ಅಲ್ಲ, ನೀವು ನೀವು ಇಲ್ಲಿ ಎಷ್ಟು ದುಡಿತೀರಪ್ಪ?
ಏನು ಸಂಪಾದನೆ ಮಾಡುದು?
ಎಷ್ಟು ಸಂಪಾದನೆ ಮಾಡ್ತೀರಿ ಇಲ್ಲಿ?
ಯಾರು ನಮ್ಗೆ ಸಂಪಾದನೆ?
ಇಲ್ಲಿ ಸಂಪಾದನೆ ಎಷ್ಟು ನಿಮ್ದು?
ಯಪ್ಪ ಹೇಳ್ಬೇಡ ಹೇಳ್ಬೇಡ, ಎದಕ್ಕ ನಾಳೆ ಅವ್ರು ನಮ್ಮ ಕೆಲಸಕ್ಕೆ ಬಂದ್ರೆ ಬಂದ್ರೆ ನಮ್ಮ ಸಂಪಾದನೆ ಅಂತ ಹೇಳೋದು ಬೇಡ.
ಯಪ್ಪ, ಇಲ್ಲ ನಾ ಹೇಳಂಗಿಲ್ಲ. ಎದಕ್ಕೆ? ಓ,
ಆ ಈ ರೀತಿ ಹೌದು, ಈ ರೀತಿ ಕೇಳಿದ್ರೆ ನೀವಿನ್ನು ಕುತ್ಕೊಂಡು ಊಟ ಮಾಡ್ಬೋದು ಗೊತ್ತುಂಟಾ?
ಇವರದ್ದೇ ದೊಡ್ಡ ಸಂಪಾದನೆ ಅಂತ ತಿಳ್ಕೊಂಡಿದ್ದಾರೆ. ಬಾವಿ ಒಳಗಿನ ಕಪ್ಪೆ.
ಹೌದಾ?
ನಿಮ್ ನಿಮಗೆ ಖರ್ಚಿಗೆ ಆಗಾಗ ಕೊಡ್ತಾ ಇರ್ತೇವೆ ನಾವು
ಮಹಾರಾಣಿ ಆದ್ರೆ
ಖರ್ಚಿಗ
ಖರ್ಚಿಗೆ.
ಅದೆಲ್ಲ ಬೇಡ, ನಮಗ ಖರ್ಚು ಕೊಡೋದು ಬೇಡ, ನಮ್ ಖರ್ಚು ನೋಡ್ಕೊಂಡ್ರೆ ಆಯ್ತು.
ಹಾ ಹಾ
ಅಷ್ಟು ಸಾಕು.
ಗೊತ್ತಾಯ್ತಾ?
ಹಾ ಖರ್ಚೇ ಇಲ್ಲ ನಮಗೆ.
ಅಲ್ಲ, ಸಂಬಳಕ್ಕಿಂತ ಖರ್ಚು ಹೆಚ್ಚು ಅಂತ ಆಯ್ತು.
ಹಾ
ಯಾರು ಹೇಳಿದ?
ಮತ್ತೆ ಖರ್ಚು ನೋಡ್ಕೊಂಡ್ರೆ ಹ
ಆ, ಬೆಳಿಗ್ಗೆ ಒಂದು ಈಟೀಟೆ ಈಟೀಟೆ ತಿನ್ನೋ ಕೊಟ್ರೆ ಸಾಕು.
ಈಟೀಟ ತಿನ್ನ ಕೊಟ್ರೆ ಸಾಕು.
ಎಷ್ಟು ಇ ಟಿ ಟಿ
ಈಟೀಟೆ ಈಟೀಟೆ ಮಧ್ಯಾಹ್ನದಾಗ ಕುರಿನೋ ಕೋಳಿನೋ ಮಧ್ಯಾಹ್ನಕ್ಕ ಇದ್ರೆ ಸಾಕ.
ಆಟಾಟೆ
ಇದು ನಮಗೂ ಕಡಿತೇವಲ್ಲ ಅದ್ರಲ್ಲಿ,
ಅದೆಲ್ಲ ಆಟ ಆಟ.
ಆಟೆ.
ನಮಗೂ ಕಡಿಯುವುದ್ರಲ್ಲೇ ನಿಮಗೆ ಪಾಲು ಕೊಟ್ರೆ ಆಯ್ತು.
ಯಾರ
ನಮಗೂ ಕಡಿಯುವುದ್ರಲ್ಲೇ ನಿಮಗೆ ಪಾಲು ಕೊಟ್ರೆ ಆಯ್ತಲ್ಲ.
ಏನು ಬ ಬರೀ ತಲೆ ಚಿಪ್ಪು ಕಾಲು ಮೂಳೆ ಕೊಡ್ತಿದ್ದು ಮಾಡಿದ್ದೀನ? ಏನ್ ಕೊಡ್ಲ?
ಹ? ಮತ್ತೆ
ಅದಾಗಕ್ಕಿಲ್ಲ, ತೊಡೆ ಮಾಂಸನೇ ಬೇಕಾ?
ಅಯ್ಯಯ್ಯ,
ನೀವು ತಿನ್ನೋ ಬಿಳಿ ಕೋಳಿ ಬೇಡ ನಮ್ಗ, ಆ ಗಿರಿರಾಜ್ ಬೇಡ ನಮ್ಗ.
ಹಾ
ಕಾಡ್ ಕೋಳಿ ಹಾಕಬೇಕು, ಊರ್ ಕೋಳಿ.
ಯಪ್ಪ, ಬಿಳಿ ಕೋಳಿ ಗಿರಿರಾಜ ಅಲ್ಲ,
ಯಾರು
ಬಣ್ಣ ಬಣ್ಣದ ಕೋಳಿ ಕೇಳ್ತಾರೆ.
ಗೊತ್ತಾಯ್ತಲ್ಲ? ಏನ ರಾತ್ರಿಗ ರಾತ್ರಿ ಮಧ್ಯಾಹ್ನದ ರಾತ್ರಿ ಬೇಡ
ಹ್ಮ್ ಹಾ
ಮಧ್ಯಾಹ್ನದ ಬೇಡ.
ಬೇಡ ಬೇಡ, ಆ ಬೇಡ ಬೇಡ ಬೇಡ.
ಮತ್ತೆ ಬೇರೆ ಮಾಡಾಕ್ಬೇಕು. ಇದಡ್ಡಿಲ್ಲ, ಬೇಡ, ನಿಮ್ಗೆ ಸಂಬಳವೇ ಕೊಡುವ, ನಿಮ್ಗೆ ಸಂಬಳನೇ ಕೊಡುವ.
ಹಾ ಹಾ
ನೂರೈವತ್ತು ಸಂಬಳ, ಒಂದ್ ಸೇರ್ ಅಕ್ಕಿ, ಎರಡು ಕಾಯಿ
ಹಾ,
ನಮ್ದೆಂತ ಚಿಕ್ಕಮಳ ಅದೇನ?
ನೂರೈವತ್ತು ಆಯ್ತಪ್ಪ, ನೂರೈವತ್ತು ಸಾಕಪ್ಪ.
ಸಂಬಳ ನಿಮಗೆ. ಹಾ ಏನು?
ಒಂದು ಕೆಲಸ ಮಾಡ, ನೂರೈವತ್ತ ಆ ಒಂದು ಗಳಿಗೆಗೆ ನೂರೈವತ್ತು, ಒಂದು ಗಳಿಗೆಗೆ ನೂರೈವತ್ತ.
ಹಾ
ಹಾಗಾದ್ರೆ ಒಂದು ದಿವಸಕ್ಕೆ
ದಿವಸಕ್ಕೆ ಎಷ್ಟು ಗಳಿಗೆ ಬರ್ತೈತಿ? ಆ ಮ್ಯಾಕ್ ಸಂಬಳ ಲೆಕ್ಕ ಹಾಕಿ.
ಈ ಆಟದವ್ರು ಜೋರಿದ್ದಾರೋ, ನಮ್ಮಲ್ಲಿದ್ದ ಆಟದವರೇ ಅಡ್ಡಿಲ್ಲ.
ಗಳಿಗೆ ಲೆಕ್ಕ ಆಗ್ತಾ ಇದ್ದಾರೆ ಅವರು ಗಂಟೆಗೆ.
ಇವ್ರು ಗಳಿಗೆ ಸಂಬಳ ಕೇಳುವವರು ಇವರು.
ಹಾ
ಅವ್ರು ಹಾಗಲ್ಲ, ಒಂದು ಒಪ್ಪತ್ತಿ ಕೇಳುವರು ನಮ್ಮ
ದಿನಕ್ಕೆ ಹೆಚ್ಚು ಬೇಡಪ್ಪ, ದಿನಕ್ಕೊಂದು ಹತ್ತು ಸಾವಿರ ಕೊಡ್ತೀನಿ ಅಂತಾದ್ರೆ ಬರ್ತೀನಿ.
ಹ್ಮ್ ಅದೇ ಇವಳಿಗೆ ಅಷ್ಟು ಬೇಡಿಕೆ ಉಂಟಾ?
ದಿನಕ್ಕೆ ಹತ್ತು ಸಾವಿರ.
ಅದ್ರ ಮೇಲೆ ಮತ್ತು ಕೊಂಡ ಕರ್ಕೊಂಡು ಹೋಗ್ಲಿಕ್ಕೆ ಬಿಡ್ಲಿಕ್ಕೆ ಏನಾದ್ರು
ಅದು ಯಾವುದು ಬೇಡ, ಅದು ನಾವೇ ನೋಡ್ಕೋತೀವಿ. ನಮಗೊಂದು ಊಟ, ಮಾಂಸದ ಊಟ ಕೊಟ್ರೆ ಆಯ್ತು.
ಹತ್ತು ಸಾವಿರ ಕೊಟ್ಟು ಮಾಂಸದ ಊಟವ?
ದಿವಸಕ್ಕೆ ಹದಿನೈದು ಸಾವಿರ ಖರ್ಚು.
ನೋಡಿ ಒಂದು
ಹೋಗ್ರ
ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ.
ಆಯ್ತು ಆಯ್ತು.
ಆಯ್ತು ಆಯ್ತು, ಅಷ್ಟೇ ಕೊಡ್ತೇವೆ. ಆಯ್ತು, ಅಷ್ಟೇ ಕೊಡ್ತೇವೆ, ಅಷ್ಟೇ ಕೊಡ್ತೇವೆ.
ಆ? ಆ, ಎಷ್ಟ?
ಎಷ್ಟು? ಐದೂವರೆ ಎಲ್ಲ ಹೇಳಿದ್ದು, ಐದೂವರೆ ಎಲ್ಲ ಹೇಳಿದ್ದು.
ಯಾರ? ದಿವ್ಸಕ್ಕೆ ಹತ್ತು ಸಾವಿರ. ಅದು ನಂಗೆ ಮಾತ್ರ, ನಮ್ಮ ಅಪ್ಪ ಬೇರೆ.
ಅಪ್ಪನಿ ಬೇರೆ.
ಅಪ್ಪ ಇದು ಬೇರೆ.
ಈ ಮುದ್ಕ ಎಷ್ಟು ತಗೊಳ್ತಾವ?
ಅಪ್ಪ ಇಂದು ಮಧ್ಯಾಹ್ನದವರೆಗೆ ಮೂರುವರೆ, ಆ, ಸಂಜೆ ಮ್ಯಾಕ್ ನಾಲ್ಕುವರೆ.
ಸಂಜೆ ಮೇಲೆ ನಾಲ್ಕೂವರೆ ಆಗುದು.
ಒಟ್ಟು ಒಂಬತ್ತುವರೆ.
ಬೇಡಪ್ಪ, ನಾವು ಹೋಗೋಣ.
ಆದ್ರೆ ಒಂದು, ನೀವು ಹೇಳಿದಷ್ಟು ಕೊಡ್ತೇವೆ, ಆದ್ರೆ ಅಲ್ಲಿಗೆ ಬಂದ್ಮೇಲೆ ನಾವು ಹೇಳಿದಾಗ
ಏನ?
ಕೇಳ್ಬೇಕು.
ಕೇಳ್ಕೊಂಡಿರ್ಬೇಕು.
ಮುಂಗಡ ಬೇಕಾ ಮತ್ತೆ?
ನಿಮ್ಗೆ ತೊಂದರೆ ಆಗುದಿಲ್ಲ, ರಾಣಿ ಆಗುದು ಆಗುದೇ.
ಹೌದೇನಾ?
ಹಾ
ಅಲ್ಲಿ ಬಂದು ನಾನು ಏನ್ ನೀವು ಏನ್ ಹೇಳ್ತೀರಾ ಹಾಗೆ ಮಾಡ್ತಾ ಇರ್ತೀನಿ.
ಹಾ ಏನು?
ಆದ್ರೆ ಒಂದ ನಿಮ್ ಕಡೆ ಸಂಬಳ ತಗೊಳ್ತೀನಿ ಅಂತ ನಂಗೆ ಮರುವಾದೆ ಕೊಡದೆ ಇರಬಾರ್ದು, ನಂಗೆ ಮರುವಾದೆ ಕೊಡ್ಬೇಕು.
ಅಯ್ಯೋ, ನಮ್ ಕಡೆ ದೊಡ್ಡ ಸಂಬಳ ತಗೊಳ್ಳುವವರಿಗೆ ಒಳ್ಳೆ ಮರ್ಯಾದೆ, ಸಣ್ಣ ಸಂಬಳದವರಿಗೆ ಅಂತದೂ ಇಲ್ಲ.
ಹೌದೇನಾ? ಹೌದೇ.
ಹೌದ್ರಿ.
ಗೊತ್ತಾಯ್ತು ಹೋಗೋಣ.
ಸರಿ, ಹೋಗೋಣ ಹೋಗೋಣ.
ಮುಂಗಡ ಬೇಕಾ ಮತ್ತೆ?
ಆ
ಮುಂಗಡ ಮುಂಗಡ.
ಮುಂಗಡ ಬೇಕಾ?
ನೇ,
ಮುಂಗಡ ಎಷ್ಟಂದಿರಿ?
ಹಾ.
ಅದು ನಮ್ಮಲ್ಲಿ ಆ ಕ್ರಮ ಇಲ್ಲಲ್ಲ.
ಎಷ್ಟಂದಿರಿ?
ಅಲ್ಲ, ನೀವು ಕೇಳಿದಷ್ಟು, ಆದ್ರೆ ಸಂಬಳ ಕಡಿಮೆ ಅವಾಗ.
ನೀವು ಕೇಳಿದ್ರೆ ಮುಂಗಡ ಕೊಡ್ತೇನೆ ಅಂತ ಹೇಳಿ.
ಅದೇ ಸರಿ, ಹೋಗೋಣ ನಡಿ.
ಆಯ್ತು.